ಗಬ್ಬೆದ್ದು ಹೊಲಸು ನಾರುತ್ತಿದ್ದ ಆಸ್ಪತ್ರೆಯನ್ನ ಕಂಡು ವೈದ್ಯಾಧಿಕಾರಿಗಳಿಗೆ ಛೀಮಾರಿಯನ್ನ ಹಾಕಿದ ಶಾಸಕ ದೊಡ್ಡನಗೌಡ ಪಾಟೀಲ್. ಎಸ್ ಹೌದು, ಕುಷ್ಟಗಿಯಲ್ಲಿ ಗಬ್ಬೆದ್ದು ಹೊಲಸು ನಾರ್ತಾ ಇದ್ದಂತಹ ಕುಷ್ಟಗಿ ಸರ್ಕಾರಿ ಆಸ್ಪತ್ರೆಯ ಸ್ಥಿತಿಯನ್ನ ಕಂಡು ಶಾಸಕ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದಂತಹ ದೊಡ್ಡನಗೌಡ ಪಾಟೀಲ್ ತಾಲೂಕಾ ವೈದ್ಯಾಧಿಕಾರಿ ಟಿಎಚ್ಒ ಆನಂದ್ ಗೋಟೂರ್ ಹಾಗೂ ತಾಲೂಕಾ ಆಸ್ಪತ್ರೆಯ ಆಡಳಿತಾಧಿಕಾರಿ ಚಂದ್ರಕಲಾ ಇವರನ್ನ ಕ್ಲಾಸ್ ತೆಗೆದುಕೊಂಡು ಛೀಮಾರಿ ಹಾಕಿದ್ದಾರೆ. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ನಮ್ಮ ನೆಚ್ಚಿನ ಈ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಆಸ್ಪತ್ರೆಯ ಒಳ ರೋಗಿಗಳಿಗೆ ಹಾಲು ಹಣ್ಣು ವಿತರಣೆ ಮಾಡಲು ನಮ್ಮ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಬಿಜೆಪಿ ಪಕ್ಷದ ಮಂಡಲ ವತಿಯಿಂದ ಹಾಲು ಹಣ್ಣು ವಿತರಣೆ ಮಾಡಲು ಬಂದಿದ್ವು. ಆದರೆ ಇಲ್ಲಿನ ತಾಲೂಕಾ ಸರ್ಕಾರಿ ಆಸ್ಪತ್ರೆಯ ಗಬ್ಬೆದ್ದು ಹೊಲಸು ನಾರ್ತಾ ಇದೆ. ಸ್ಥಿತಿಗತಿಯನ್ನ ಕಂಡು ನನಗೆ ಬಹಳ ಬೇಜಾರಾಯಿತು. ಇಂತಹ ಹೊಲಸು ಗಬ್ಬೆದ್ದು ನಾರುತ್ತಿರುವ ಸ್ವಚ್ಛತೆ ಇಲ್ಲದ ಇರುವಂತಹ ತಾಲೂಕಾ ಸರ್ಕಾರಿ ಆಸ್ಪತ್ರೆಯನ್ನ ಕಂಡು ನನಗೆ ಏನು ಹೇಳಬೇಕು ಎಂಬುದೇ ನನಗೆ ತಿಳಿತಾ ಇಲ್ಲ ಎಂದರು. ಇಲ್ಲಿನ ರೋಗಿಗಳು ಹೇಗೆ ಯಾವ ರೀತಿಯಾಗಿ ಇರ್ತಾರೋ ನನಗಂತೂ ಗೊತ್ತಿಲ್ಲ. ಇಲ್ಲಿನ ವೈದ್ಯರು ಸ್ವಚ್ಛತೆ ಬಗ್ಗೆ ಬಹಳ ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ ಮತ್ತು ಇಲ್ಲಿನ ರೋಗಿಗಳಿಗೆ ಅನುಕೂಲವಾಗ್ತಿದೆ. ವೈದ್ಯರು ಯಾವ ರೀತಿಯಾಗಿ ರೋಗಿಗಳಿಗೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಟ್ಟು ಹೇಗೆ ಗುಣಪಡಿಸ್ತಾರೋ ತಿಳಿತಾ ಇಲ್ಲ. ಆದ್ರೆ ಒಬ್ಬ ರೋಗಿ ತಾನು ಗುಣಮುಖನಾಗಬೇಕು ಎಂದು ಆಸ್ಪತ್ರೆಗೆ ಬರ್ತಾರೆ. ಆದ್ರೆ ಇಲ್ಲಿನ ಆಡಳಿತ ವೈದ್ಯಾಧಿಕಾರಿಗಳು ಆಸ್ಪತ್ರೆಯನ್ನ ಸ್ವಚ್ಛವಾಗಿಡದೆ ಬಹಳ ನಿರ್ಲಕ್ಷ್ಯತೆಯನ್ನ ತೋರಿದ್ದಾರೆ. ರೋಗಿಯು ತನ್ನ ರೋಗವನ್ನ ವಾಸಿ ಮಾಡಿಕೊಳ್ಳಲು ಬಂದ್ರೆ ಮತ್ತೊಂದು ರೋಗವನ್ನ ಹಚ್ಚಿಕೊಂಡು ಹೋಗುವ ಸ್ಥಿತಿ ಈ ಆಸ್ಪತ್ರೆಯಲ್ಲಿ ನಿರ್ಮಾಣವಾಗಿದೆ. ಒಂದು ವೇಳೆ ಆಸ್ಪತ್ರೆ ಸುಧಾರಣೆ ಆಗದೆ ಹೋದ್ರೆ ಇಲ್ಲಿನ ವೈದ್ಯಾಧಿಕಾರಿಗಳ ಮೇಲೆ ಸೂಕ್ತ ಕ್ರಮವನ್ನ ಕೈಗೊಳ್ತೇವೆ ಎಂದು ಹೇಳಿದರು. ಸ್ವಚ್ಛತೆ ಯಾಕೆ ಇಲ್ಲ ಎಂದು ಪ್ರಶ್ನೆ ಮಾಡಿದ ಮಾಧ್ಯಮದವರ ಮೇಲೆ ದರ್ಪ ತೋರಿದ ತಾಲೂಕಾ ಆಡಳಿತ ವೈದ್ಯಾಧಿಕಾರಿ ಆನಂದ್ ಕೊಟ್ಟೂರ್. ಶಾಸಕ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಇಲ್ಲಿನ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸುದ್ದಿ ಮಾಡಲು ಬಂದ ಸುದ್ದಿ ಮಾಧ್ಯಮದವರ ಮೇಲೆ ದರ್ಪ ತೋರಿದ ಘಟನೆ ನಡೆಯಿತು. ಆದರೆ ಈ ಆಸ್ಪತ್ರೆಯ ಸ್ಥಿತಿ ಈ ತರ ಯಾಕೆ ಇದೆ ಎಂದು ಪ್ರಶ್ನೆ ಮಾಡಿದ್ದಕ್ಕೆ ಈ ಆಸ್ಪತ್ರೆಗೂ ನನಗೂ ಯಾವುದಕ್ಕೂ ಸಂಬಂಧ ಇಲ್ಲ, ನಾನು ತಾಲೂಕಾ ಆಡಳಿತ ವೈದ್ಯಾಧಿಕಾರಿ ಅಷ್ಟೇ, ನಾನು ಈ ತಾಲೂಕಾ ಸರ್ಕಾರಿ ಆಸ್ಪತ್ರೆಯ ಬಗ್ಗೆ ನಾನೇಕೆ ಚಿಂತೆ ಮಾಡಲಿ, ನನಗೂ ಸಂಬಂಧವಿಲ್ಲ, ಈ ಸಮಸ್ಯೆಗೆ ನಾನು ಕಾರಣ ನಾನಲ್ಲ, ನನಗೆ ಏನು ಗೊತ್ತಿಲ್ಲ, ನಾನೇನು ಮಾಡಲಿ ಎಂದು ಮಾಧ್ಯಮ ಪ್ರತಿನಿಧಿಗಳ ಮೇಲೆ ಹರಿದು ಸೊಕ್ಕಿನಿಂದ ವೀರಾವೇಶದಿಂದ ತನ್ನ ದರ್ಪವನ್ನ ತೋರಿದ್ದಾರೆ. ಆದ್ರೆ ಸ್ಥಳದಲ್ಲಿ ಇದ್ದ ಸಾರ್ವಜನಿಕರು ಈ ಅಧಿಕಾರಿ ಮಾಧ್ಯಮದವರ ಮೇಲೆಯೇ ಈ ರೀತಿ ಮಾಡಿದ್ರೆ ಇನ್ನು ಸಣ್ಣ ಪುಟ್ಟ ಆಸ್ಪತ್ರೆಗೆ ಬರುವಂತಹ ರೋಗಿಗಳ ಮೇಲೆ ಎಷ್ಟು ದರ್ಪವನ್ನ ಮಾಡಬಹುದು, ಸಾಮಾನ್ಯರ ಗತಿ ಏನು ಮತ್ತು ಸಾಮಾನ್ಯ ವ್ಯಕ್ತಿಯ ಪಾಡೇನು ಎಂದು ಸ್ಥಳದಲ್ಲಿದ್ದ ಸಾರ್ವಜನಿಕರು ಮಾತನಾಡುವಂತದ್ದು ಕಂಡುಬಂತು. ಆದರೆ ಕೆಲ ಹೆಸರು ಹೇಳದ ಸಾರ್ವಜನಿಕರು ಇಂತಹ ಅಧಿಕಾರಿಯನ್ನ ಕೆಲಸದಿಂದ ತೆಗೆದುಹಾಕಿ ಒಳ್ಳೆಯ ಅಧಿಕಾರಿಯನ್ನ ನೇಮಕ ಮಾಡಬೇಕೆಂದು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೆ ಮಹೇಶ್, ತಾಲೂಕಾ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಉಮೇಶ್ ಯಾದವ್, ಶೈಲಜಾ ಬಾಗ್ಲಿ, ದೇವಪ್ಪ ಕಟ್ಟಿಹೊಲ, ಡಾಕ್ಟರ್ ದಂಡೇನ್ ಸೇರಿದಂತೆ ಬಿಜೆಪಿಯ ಯುವ ಮುಖಂಡರು ಉಪಸ್ಥಿತರಿದ್ದರು. News bureau, Kushtagi.
ಒಳಗಡೆ ಬರಕ್ಕಾಗಲ್ಲ, ಸ್ಮೆಲ್ ಇದೆ. ಅದು ಎಲ್ಲಿ ಬೇಕಲ್ಲಿ ಉಗುಳಿದ್ದಾರೆ, ಎಲ್ಲಿ ಬೇಕಲ್ಲಿ ಇದು ಮಾಡಿದ್ದಾರೆ. ಯಾರು ಹತ್ತಕ್ಕೂ ಚಾರ್ಜ್ ಅದು ನಿನ್ನೆ ಅವರು ಏನ್ ಮಾಡ್ತಾನೆ ಅವನು? ನೀವು ಗಮನಿಸ್ಬೇಕಲ್ಲ, ಮಾಡಕ್ ಆಗ್ಲಿಕ್ಕಂತಂದ್ರೆ ಬ್ಯಾಡ ಸರ್ ಅಂತ ಹೇಳ್ಬೇಕು. ಈಗ ಹೆಂಗಾಗುತ್ತೆ, ಒಳಗೆ ನಮಗೆ ಬರಕ್ ಆಗ್ತಾ ಇಲ್ಲ, ಅಷ್ಟು ಸ್ಮೆಲ್ ಬರ್ತಾ ಇದೆ. ಇಲ್ಲೆಲ್ಲ ಪೇಷಂಟ್ಗಳು ಹೆಂಗಿರ್ಬೇಕು, ಅವ್ರ ಕತಿ ಹೆಂಗೆ? ನಾವು ಸ್ಲಿಪ್ಪರ್ಸ್ ಅಂದ್ರೆ ಇಲ್ಲ, ತಿಂಗಳು ತಿಂಗಳು ಪಗಾರ ಕೊಡ್ತೀವಿ ಅವ್ರಿಗೆ ನಾವು. ಫುಡ್ ಇರೋದಲ್ಲ ಮತ್ತೆ ಅವ್ರು ಅವ್ರೇನ್ ಕೆಲಸ ಮಾಡ್ತಾರೆ ಅವರು? ನೋಡಿದ್ರೆ ಯಾ ಯಾವ ಟೈಪ್ ಇದೆ ನೋಡಿದ್ವಿ ಎಲ್ಲ ಕಡೆ. ಹಿಂಗೆ ಬಂದ್ರೆ ಹಿಂಗೆ ವಾಂತಿ ಬರ್ತದೆ ಬರಕ್ಕೆ. ನಾನು ಬಂದೆ ಒಳಗೆ, ಒಂದು ತಿಂಗಳ ಎತ್ಕೋಬೇಕು ಹಾಸ್ಪಿಟ್ಲಿಗೆ ಬಂದಿಲ್ಲ ಬೆಳಗ್ಗೆ. ಹಿಂಗಾದ್ರೆ ಸರಿ.
ಜಗಳ ಆಡಕ್ ಬಂದ್ರಿ ಅಂತ ಕೇಳ್ತಿರಲ್ಲ, ಹೇಳ್ರಿ ಈಗ.
ನೀವು ನಾವು ಸಮಸ್ಯೆಗಳನ್ನ ನಿಮ್ ತಾ
ನಾನು
ಹಾ
ಕೇಳ್ತೇಪ್ಪ ಅಂದ್ರೆ ಜಗಳಾಡಕ ಮತ್ತೆ ಈ ತಾಲೂಕು ಸಮ ಅಲ್ಲಿ ಯಾರನ್ನ ಕೇಳ್ಬೇಕು ಹೇಳ್ರಿ.
ಇಲ್ಲ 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 ಹಂಗಲ್ರಿ. ನಾನು ಆಸ್ಪತ್ರೆದ್ದು ನಾನು ಹೇಳ್ತೀನಿ ಕೇಳ್ರಿ, ನಾನು ಹೇಳಕತ್ತೀನಲ್ಲ.
ಕೇಳ್ತೇಪ್ಪ ಅಂದ್ರ ಜಗಳ ಆಡಕ್ ಬಂದ್ರೇನ ಅಂತಂದ್ ಅಂತೀರಿ ನೀವು.
ಹಾ ಎದಕ್ ಬ ನಮಗ್ ಅಲ್ಲಿ ಪತ್ರಕರ್ತರಿಗೆ
ಒಬ್ಬ ಅಧಿಕಾರಿ ಆಗಿ.
ಹಂಗಲ್ಲ ಹಂಗಲ್ಲ, ನಾ ಹಂಗಂದಿಲ್ರಿ.
ಕೇಳ್ತಿರ, ಒಬ್ಬ ಅಧಿಕಾರಿಯಾಗಿ ಹೇಳ್ರಿ ಈಗ.
ಮತ್ತೆ
ಇಲ್ಲಿ ನೋಡ್ರಿ, ತಾಲೂಕು ಆಸ್ಪತ್ರೆದ್ದು ತಾಲೂಕು ಆಸ್ಪತ್ರೆದ್ದು ಇಲ್ಲಿ ಎ ಎಮ್ ಅಂತ ಇರ್ತಾರ ಒಬ್ರು,
ಹಾ
ಹಾ ಹಾ
ಅವ್ರಿಗೆ ಗೊತ್ತಿರುತ್ತ, ನನಗೆ ಗೊತ್ತ. ಈಗ ಒಂದ್ ಎಕ್ಸ್ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಫಾರ್ ಎಕ್ಸಾಂಪಲ್ ಈಗ
ಈಗ ನೀವು ನೋಡಿರೇನಿಲ್ಲ ಅದನ್ನ? ಅಲ್ಲಿ ಈಗ ಆ ಸ್ಥಳ ನೋಡಿರೇನಿಲ್ಲ?
ನೀವು ಮೇಲಧಿಕಾರಿಗಳು ಹೌದಲ್ರಿ ಗೌಡ್ರ ಸಾಬ್ರೆ?
ಈಗ ನಾನ್ ನಾನ್ ಮಾತಾಡಕತ್ತೀನಲ್ರಿ ಸ್ವಲ್ಪ.
ಅಲ್ರಿ, ನಿಮ್ಗೆ ಮೇಲಧಿಕಾರಿಗಳು
ನೀವು ಮೇಲಧಿಕಾರಿಗಳು ಹೌದಲ್ ನೀವು?
ಏ ಇಲ್ಲ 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 ಇಲ್ಲಿ ನೋಡ್ರಿ, ಮೇಲಧಿಕಾರಿ ನನಗ rural P H C ಅದಾವಲ್ಲ, P H C
P S C rural P S
ಇರ್ಲಿ, ಅದಕ್ಕೆ ಸಂಬಂಧ ಇಲ್ಲ ಅಂತ ಮಾತಾಡಿದ್ರಿ ಏನದ?
C S ಅದಿರ್ತಾವ. ಇಲ್ಲಿ ಏನೈತೆ ಸಂಬಂಧ ಅಲ್ರಿ. ಇಲ್ಲಿ ನೋಡ್ರಿ, ಫಾರ್ ಎಕ್ಸಾಂಪಲ್ ಈಗ
ಏನ್ ಅದನ್ನ ಕೇಳಕ ಆ ಪವರ್ ಐತಿಲ್ಲ ನಿಮ್ಗ? ಅದನ್ನ ಕೇಳ, ಅವ್ರ ಇನ್ನು ಸ್ವಚ್ಛತೆ ಮಾಡೋಣ ಪವರ್ ಐತಿಲ್ಲ ನಿಮ್ಗ?
ಇಲ್ಲ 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 ಇಲ್ಲಿದಿಲ್ಲ, ಇಲ್ಲಿದಿಲ್ಲ,
ಹಾ
ಸಾರ್ವಜನಿಕ ಆಸ್ಪತ್ರೆದು ಏನಾಗುತ್ತೆ ಗೊತ್ತಾ?
ಸಾರ್ವಜನಿಕ ಆಸ್ಪತ್ರೆ ಅದಿಲ್ಲ, ನನಗಿಲ್ರಿ, ನನಗಿಲ್ರಿ,
ಈಗ ಹೆಂಗ್ ಡಿ ಎಚ್ ಎಲ್ಲಾ ಕಡೆ ಇರುತ್ತಾ, ಡಿಸ್ಟ್ರಿಕ್ಟ್
ನೀವ್
ಆಡಳಿತಾಧಿಕಾರಿ
ಇಲ್ಲ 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 ನನಗಿಲ್ರಿ, ನನಗಿಲ್ರಿ, ನನಗಿಲ್ರಿ.
ಇರ್ಲಿಕ್ಕಂದ್ರೆ ಯಾಕೆ ಬಂದ್ರಿ? ಅಲ್ರಿ, ನೀವ್ ಇರ್ಲಿಕ್ಕಂದ್ರೆ ಎಂಟ್ರಿ ಕೊಟ್ಟಿರಲ್ಲ ಅಲ್ಲಿ.
ಎಮ್ ಎಲ್ ಎ ಸಾಹೇಬ್ರು ಬಾ ಅಂತ ಹೇಳಿದ್ರು, ಬನ್ನಿ ನೋಡಿ.
ಹೌದ್ರಾ? ಮತ್ತೆ ಅದ್ ನೋಡಿರಿಲ್ಲ ನೀವು? ನೀವು ಈಗ ಇಲ್ಲಿ ಸ್ವಚ್ಛತೆ ಬಗ್ಗೆ ನಿಮ್ ಗಮನಕ್ಕೆ ಬಂತಪ್ಪ ಅಂದ್ರೆ ಹೇಳತ್ನ ಹೇಳತ್ನ ಸಂಬಂಧಪಟ್ರಿಗೆ ಹೇಳೋದು.
ಗಮ್ ಅದ ಅದನ್ನೇ ನಾನು ಅದ ಅದನ್ನ ನಾನು ಡಿಸ್ಕಷನ್ ಮಾಡ್ತಾ ಇದ್ದೆ ಇವಾಗ.
ಮತ್ತೆ ಅವಾಗ ನಾ ಅನ್ನ ಹೇಳ್ಬೋದಿತ್ತು. ನೀವು ಜಗಳ ಆಡಕ್ ಬಂದ್ರಿ ಏನ?
ಅದನ್ನೇ ರೀ ನಾನು ಹೇಳ್ತಾ ಇರೋದು. ಇಲ್ಲ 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 ಇಲ್ಲ
ಜಗಳ ಆಡಕ್ ಬಂದ್ರಿ ಏನ? ಜಗಳ ಆಡತ್ನ ಅಂತ
ಮತ್ತೆ ನಾವು
ಇಲ್ಲ ಇಲ್ಲ ಇಲ್ಲ
ಕೇಳ್ತಿರಲ್ಲ.
ಪತ್ರಕರ್ತರಿಗೆ ಹೆಂಗಂತೀರಿ, ಸಾರ್ವಜನಿಕರಿಗೆ ಎಂತ ಮಾತಂತೀರಿ ನೀವು?
ಇಲ್ಲ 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 ನೋಡ್ರಿ, ಇಲ್ಲ ನೋಡ್ರಿ, ಈಗ ಇಲ್ಲಿ ಏನಾಯ್ತು ಗೊತ್ತೇನ್ರಿ?
ಆಯ್ತ್ರಿ, ನಮ್ ಗಮನಕ್ಕೆ ಬಂದೈತೆ, ಮುಂದೆ ನಾವು ಹೇಳ್ತೀನಿ ಅಂತಂದು ಒಂದು ಸೌಜನ್ಯದಿಂದ
ಅಲ್ಲ, ಅಂದ್ರ ಅಂದ್ರೆ
ಈಗ ಇಲ್ಲಿ ನೋಡ್ರಿ,
ಹೇಳ್ಬೇಕು.
ನೀವು ಎಮ್ ಎಲ್ ಎ ಸಾಹೇಬ್ರು ಬಂದ್ರ ಅಷ್ಟ ಬರೋರು ನೀವು
ಹಾ,
ಏ ಹಂಗಲ್ಲ ಹಂಗಲ್ಲ ಅಲ್ಲ
ಆಸ್ಪತ್ರೆಗೆ.
ಸಾರ್ ಹಾ
ಅಲ್ಲ, ಈಗ
ಹಾ
ಸಾರ್ವಜನಿಕರು ಬಂದ್ರೆ ಬರೋರಲ್ಲ.
ಇವ್ರು ಯಾಕೆ ಬಂದ್
ತಡಿ, M L A M L A ಸಾಹೇಬ್ನ ಕೇಳಮ್ಮ,
ಅಲ್ಲಲ್ಲ, ಯಾಕೆ ಬಂದ್ರ
ಹಾ,
ಈಗ ಯಾಕೆ ಬಂದ್ರಿ ಅಂತ ಕೇಳಿದ್ರೆ ನಾನೇನ್
ಶರಣಪ್ಪರ, ಯಾಕೆ ಬಂದ್ರ ಅಂತ ಕೇಳಿದ್ರಲ್ಲ.
ಎಮ್ ಎಲ್ ಎ ಸಾಹೇಬ್ನ ಕೇಳ್ತಾ ತಡ್ರಿ.
ಹೇಳ್ಬೇಕು?
ನೀವು ಅಷ್ಟ ಬಂದ್ರ ಅಷ್ಟ ಬರ್ತಾರಂತ ಅವರು, ಇಲ್ಕಂದ್ರೆ ಬರಲ್ಲ ಅಂತ
ಇಲ್ಲ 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 ಇಲ್ಲ, ಹಂಗೇನಿಲ್ಲ, ಹಂಗೇನಿಲ್ಲ.
ಸಾರ್ವಜನಿಕರು ಹೇಳಿದ್ರೆ ಬರಲ್ಲ ಅಂತ ನೀವು ಈಗ ಹೇಳಿ ರೆಕಾರ್ಡಿಂಗ್ ಐತಿ.
ಈಗಾರ ಮಾತಾಡ್ರಿ ನೀವು.
ಅಲ್ಲ ಅಲ್ಲ, ಎಸ್ ಕೇಳಿ, ಈಗ ಎದಕ್ ಬಂದ್ರಿ ಅಂತ ಕೇಳಿದ್ರಿ, ಈಗ ಎದಕ್ ಬಂದ್ರಿ ಅಂತ ಹೇಳಿದ್ರೆ ನಾನೇನ್ ಹೇಳ್ಬೇಕು
ಹಾ,
ಸಂಬಂಧ ಪಡ್ಲಾರ್ದಾರ
ಅವಾಗ?
ಅಂದ್ರ ಆಸ್ಪತ್ರೆ ಸಂಬಂಧ ಇಲ್ಲ ಅಂತ ಲೆಕ್ಕ ನಿಮಗ.
ಯಾಕೆ ಬಂದ್ರಿ ಅಂತ ಕೇಳಿದ್ರಿ.
ಆಡಳಿತ ಇಲ್ಲಿ ಆಡಳಿತ ನನಗ್ ಬರಂಗಿಲ್ರಿ, ಇಲ್ಲಿ ಆಡಳಿತ ನನಗ್ ಬರಂಗಿಲ್ಲ.
ಅವ್ರ ಅಂಡ್ರ
ವೈದ್ಯಾಧಿಕಾರಿಗಳು ಡಾಕ್ಟರ್ ಚಂದ್ಕಲಾ ಅಂತ ಇದ್ದಾರೆ, ಅವ್ರಿಗೆ ಸಂಬಂಧ ಬರ್ತದೆ.
ಹೌದು ಹೌದು ಸರ್.
ಇದು ಏನಾಗುತ್ತೆ ಗೊತ್ತನ್ರಿ, ಇದು hundred bedded hospital, hundred bed hospital direct ನಮ್ ಇದಕ್ಕೆ ಬರಂಗಿಲ್ರಿ ಇದು.
ಅಂದ್ರೆ ಹಾಂ sir, S, ಹಾಂ ಸರ್.
ಅವರು ಡಾಕ್ಟರ್ ಚಂದ್ರಕಲಾ ಅಂತ ಇದಾರಲ್ಲ, ಅವ್ರ ಅಂಡರ್ ಬರ್ತಿದೆ. ಸೊ ಅವ್ರಿಗೆ ಏನ್ರಿ ಇದಾಗಲಿಲ್ಲ ಅಂದ್ರೆ ಡಿ ಎಚ್.
ಸರ್, ಮತ್ತು ಈಗ ತಾಲೂಕು ಆರೋಗ್ಯಾಧಿಕಾರಿಗಳ ಕಾರ್ಯಾಲಯ ಅಂದಮೇಲೆ ಈ ತಾಲೂಕಕ್ಕೆ ಇದು ಸಂಬಂಧ ಇಲ್ಲ.
ಇಲ್ಲ ಇಲ್ಲ ಇಲ್ಲ, only rural P H C C H C ನಮ್ಮೇನ್ ಇವು ಅದಾವಲ್ರಿ,
ಅಲ್ಲ ಅಲ್ಲ sir, ಅಲ್ಲ ಸರ್, ಈಗ ಬೋರ್ಡ್ ನಾನು ಕೇಳ್ತೇನೆ ಸರ್, ತಾಲೂಕು ಆರೋಗ್ಯ ಕಾರ್ಯಾಲಯ ಅಂತ ಅದ ಅಲ್ಲಿ, ಇದು ತಮ್ಮ ತಾಲೂಕಕ್ಕೆ ಸಂಬಂಧ ಇಲ್ಲ ಅಂದಂಗೆ ಆಯ್ತು.
ಸಂಬಂಧ ಅಂತಲ್ರಿ, ಆಡಳಿತ ನಮಗ್ ಬರಂಗಿಲ್ರಿ.
ನಿಮ್ಗೆ ಬರಂಗಿಲ್ಲ,
ಇಲ್ಲ ಆಡಳಿತ ಇಲ್ಲಿ ಆಡಳಿತ ನನಗ್ ಬರಂಗಿಲ್ರಿ.
ನಿಮ್ಗೆ ಬರಂಗಿಲ್ಲ. ಇಲ್ಲಿ ಏನೇ ಹಾಂ ಸರ್,
ಡ್ಯೂಟಿ ಹಾಕಿರ್ತಾರೆ, ಅವ್ರು ಏನೇನ್ ಕೆಲಸ ಮಾಡಕತ್ತಾರಿಲ್ಲ, ಅದು ನನಗ್ ಬರಂಗಿಲ್ಲ.
ಬರಂಗಿಲ್ಲ. ಇಲ್ಲಿ ಏನಾದ್ರು ಸ್ವಚ್ಛತೆ ಬಗ್ಗೆ, ವ್ಯವಹಾರದ ಬಗ್ಗೆ ಯಾವುದೂ ಇಲ್ಲ.
ಅದು ನನ್ನ ಗಮನಕ್ಕೆ ಬಂದ್ರಪ್ಪ ಅಂತಂದ್ರೆ ನಾನು
ಅಲ್ಲ ಅಲ್ಲ, ಗಮನಕ್ಕೆ
ಇಲ್ಲಿ
ಹೇಳ್ತೀನಿ,
ಬಂತ ಮತ್ತೆ ನಿಮ್
ಸಮಥಿಂಗ್
ಅದು ನನ್ನ ಗಮನಕ್ಕೆ ಬಂದ್ರೆ
ಗಮನ ಕಣ್ಣು ಪೂರ್ತಿ ನೋಡಿರಿ, ಮತ್ತೆ ಗಮನಕ್ಕೆ ಬರೋದಿಲ್ಲ.
ಸಮಥಿಂಗ್ ಬಗ್ಗೆನೇ ನಿಮ್ಮ ಗಮನಕ್ಕೆ.
ನಾನು ಅದನ್ನ ಈಗ ಅವ್ರಿಗೆ ನಾನು ಮೊನ್ನೆ ಬಂದಿದ್ನಾಗ ಹೇಳಿ
ಒಂದು ಸೆಕೆಂಡ್.
ಕಣ್ಪೂರ್ತಿ ನೋಡಿನ ಗಮನಕ್ಕೆ ಬಂದ್ರಂತ.
ಹೋಗಿದ್ದೀನಿ. ಇಲ್ಲ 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 ಇಲ್ಲ, ನಾನು
ಗಮನಕ್ಕೆ ಬಂದಿಲ್ಲ ಅಂತ
ಮತ್ತೆ ಅದನ್ನ ಹೇಳ್ತೀರಿ ಸಂಬಂಧಪಟ್ಟವ್ರಿಗೆ ಅಂತ ಮಾತು ಬಂದ
ಗಮನಕ್ಕೆ ಬಂದತ್ತಾಗ ನಾನು ಹೇಳ್ತೀನಿ ರೀ.
ಅಲ್ರಿ, ಜಗಳ ಆಡಕ್ ಬಂದ್ರಿ ಅಂತ ಕೇಳ್ತೀರಿ ನೀವು?
ಬಾಯಾಗ. ಹಾ, ಮತ್ತೆ ಕೇಳಿದಿರಿ ಜಗಳ ಆಡಕ್
ನಾನು ಇಲ್ಲಿ ನೋಡ್ರಿ,
ಅಲ್ಲಲ್ಲ, ಸಂಬಂಧಪಟ್ಟರಿಗೆ
ಬಂದಿರೇನೋ ಅಂತ ಕೇಳಿದ್ರಿ ನೀವು.
ನಾನು ಏನ್ ಹೇಳ್ತಾ
ಹೇಳ್ತಾರೆ ಹೇಳ್ತಾರೆ
ಆ
ಇದ್ದೀನಿ, ಆಡಳಿತ ವೈದ್ಯಾಧಿಕಾರಿಗಳು
ಹೇಳ್ತಾರ
ಆ ತರ ಮಾತಲ್ರಿ ನೀವು ಅಧಿಕಾರಿಗಳಾಗಿ.
ಇರ್ತಾರಲ್ಲ, ಹಂಗಲ್ಲ ಹಂಗಲ್ಲ ಅಲ್ಲ, ನಾನು ಆಡಳಿತ ವೈದ್ಯ.
ನೀವು ಒಂದ್ ನಿಮಿಷ ಒಂದ್ ನಿಮಿಷ ವಿಡಿಯೋ ಒಂಚೂರು ಆಫ್ ಮಾಡ್ರಿ.
ಈಗ ಎದ್ರ ಸಲುವಾಗಿ ಅಂತ ಇವ್ರು ಎಲ್ಲ ಪತ್ರಿಕೆರು ಬಂದಿರೋ ಉದ್ದೇಶ.
ನೀವು ಇಲ್ಲೇ ಎಲ್ಲ ಕಮ್ಯುನಿಟಿನವರು. ಈಗ ನಾವು ಸ್ಟೆಪ್ಸ್ ತಗೊಳ್ಳೋಣ. ಸುಮ್ಮನೆ ಅವ್ರ ಮೇಲೆ ಇವ್ರ ಮೇಲೆ ಕಂಪ್ಲೇಂಟಿಂಗ್ ಯಾಕೆ? ನಾವೀಗ ಹೊಸ್ದಾಗಿ ಬಂದಿದ್ದೀವಿ, ಎಲ್ಲರೂ ಸೇರ್ ಮಾಡೋಣ.
ಹೊಸ್ದಾಗಿ ಏನ್ರಿ ಮೇಡಮ್?
ಅಲ್ಲ, ಈಗ ಪೋಸ್ಟ್ ತಗೊಂಡು ಹೊಸ್ದಾಗಿ ಆಗಿರೋದು.
ಇಲ್ಲ, ಈಗ ಏನಾಗಿದೆ ಆಸ್ಪತ್ರೆ
ಈಗ ನಮಗೆ ಇದು ವರ್ಕ್ ಲೋಡ್ ಜಾಸ್ತಿ ಇದೆ. ಇರೋದೇ ನಾಲ್ಕು ಜನ ಪರ್ಮನೆಂಟ್ ಆಗ್ತಿದ್ದೀವಿ. ನಾಲ್ಕು ಜನ ಮುನ್ನೂರು ಹೆರಿಗೆ ದಿನ ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆ ಆಗುತ್ತೆ. ಕೆಲಸ ಮಾಡೋಷ್ಟೊತ್ತಿಗೆ ಸುಸ್ತಾಗುತ್ತೆ. ಈಗ ಕ್ಲೀನಿಂಗು ಎಲ್ಲ ನೋಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ನಿಮ್ಮ ಕಮ್ಯುನಿಟಿ ಹಾಸ್ಪಿಟ್ಲ್ ಇದು, ನಾವೆಲ್ಲರೂ ಸೇರಿ ಸುಧಾರಣೆ ಮಾಡೋಣ.
ಅಲ್ಲ, ಅದಕ್ಕೆ ತಕ್ಕಂಥ ಸಿಬ್ಬಂದಿಗಳಿಲ್ಲ ಅಲ್ರಿ?
ಅದಕ್ಕೆ ಯಾಕೆ ಸಿಬ್ಬಂದಿಗಳು ಇದ್ದಾರಪ್ಪ, ಡಾಕ್ಟರ್ಸ್ ಮಾತ್ರ ಶಾರ್ಟೇಜ್ ಇದ್ದಾರೆ, ಇನ್ನೆಲ್ಲರೂ ಗ್ರೂಪ್ ಡಿಗಳು ಇದ್ದಾರೆ.
ಅವ್ರಿಗೆ ಪೇಮೆಂಟ್ ಕೊಡಲ್ಲ.
ಈಗೆಲ್ಲ ವರ್ಕಿಂಗ್ ಮಾಡಿ ಒಂದ್ ಎರಡು ದಿನ
ಓಕೆ,
ಸ್ವಚ್ಛತೆ ಸ್ವಚ್ಛತೆ ಯಾರು ಮಾಡ್ತಾರೆ ಮೇಡಮ್?
ಸ್ವಚ್ಛತೆ ನಮ್ಮ ಕ್ಲಾಸ್ ಫೋರ್ ಸರ್ವೆಂಟ್ಸೇ ಮಾಡಬೇಕು. ನಾವು ಆ್ಯಕ್ಚುಲಿ
ಈಗ ಒಂದು ಪೇಷಂಟ್ ಒಂದು ರೋಗ ಕಳ್ಕೊಳಕ್ ಬಂದ್ರ ಎಂಟು ರೋಗ ಹಚ್ಕೊಂಡಂತ ಸ್ವಚ್ಛತೆ ಪರಿಸ್ಥಿತಿ ಈಗ.
ಏ ಹಂಗೇನಿಲ್ಲ ಬಿಡ್ರಿ, ಏನ್ ನಮ್ಮಲ್ಲಿ ಏನು ಅವಘಡನೆ ಆಗಿಲ್ಲ, ಏನು ಕಾಂಪ್ಲಿಕೇಶನ್ ಅಲ್ಲ ಅಲ್ಲ ಇರ್ಲಿ.
ಅಲ್ಲ, ಆವಗಡನಲ್ಲ ಮೇಡಮ್, ಅಲ್ಲಿ ಎಲ್ಲರೂ ಮೂಗು ಮುಚ್ಕೊಂಡು ಅಡ್ಡಾಡೋ ಪರಿಸ್ಥಿತಿ ಬಂದೈತಿ.
ಈಗ ಮೂವ್ ಇಟ್ಕೊಂಡು ಅಡ್ಡಾಡ್ತಾರೆ ಅಂತೆ ಕೇಳಿ ಒಂದ್ ನಿಮಿಷ, ಆಮೇಲೆ ಒಂದ್ ನಿಮಿಷ
ಮತ್ತೆ ಮೇಂಟೆನೆನ್ಸ್ ಯಾವ
ಇಲ್ಲಿ ಆಗ್ಬೇಕನ್ರಿ ಈಗ ಅದು?
ಕೇಳಿ, ನಮ್ಮ ಒಂಚೂರು ಕೇಳ್ಕೊಳ್ರಿ. ಇಲ್ಲಿ ಯಾವ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಲ್ಲ. ಆಮೇಲೆ ಎಲ್ಲ ಹಾಸ್ಪಿಟ್ಲು ನಮ್ಮ ಮೇಲೆ ಡಿಪೆಂಡೆಂಟ್. ಒಂದು ಸಣ್ಣ ಕೆಮ್ಮಾದ್ರು, ಒಂದು ಕೆಮ್ಮು ಜ್ವರ ಆದ್ರೂ ಎಲ್ಲದಕ್ಕೂ ನಮ್ಮ ಹಾಸ್ಪಿಟ್ಲಲ್ಲಿ ಡಿಪೆಂಡೆಂಟ್.
ಅಂದ್ರೆ ನಿಮ್ಮ ಖಾಸಗಿ ಆಸ್ಪತ್ರೆಗೆ ಹೋಗ್ಬೇಕಂತಂದ್ರೆ
ಬಿಡಿ ಬಿಡ್ರಿ, ಅಲ್ಲ ರೀ, ಅಲ್ಲ ಅಲ್ಲ, ವರ್ಕ್ ಲೋಡ್ ಹೇಳ್ತಾ ಇರೋದು, ಖಾಸಗಿ ಹಾಸ್ಪಿಟ್ಲಿಗೆ ಹೋಗ್ರಿ ಅಂತ ನಾನು ಹೇಳ್ತಾ ಇಲ್ಲ.
ಅಲ್ರಿ, ಮತ್ತೆ ನೀವು ಹೇಳೋ ರೀತಿ ಹಂಗ ಅನಿಸ್ತು.
ಹಂಗಲ್ಲ, ಯಾವ ಹಾಸ್ಪಿಟ್ಲ್ ಇಲ್ಲಲ್ಲ, ವರ್ಕ್ ಲೋಡ್ ಪೂರ್ತಿ ನಮಗೆ ಐತೆ. ಅಕ್ಕಪಕ್ಕ ಇಲ್ಲಿಂದ ನಿಲೋಗಲ್ಲು ಎಲ್ಲ ಅಕ್ಕಪಕ್ಕ ಅಮೀನ್ಗಡ, ಹುನಗುಂದ ಎಲ್ಲ ಕಡೆ ಪೇಷಂಟ್ ನಮಗೆ ಡಂಪ್ ಮಾಡ್ತಾರೆ. ಇಡೀ ರಾತ್ರಿ ಹಗಲು ನಮಗೇನೆ ಫುಲ್ ಇದು ಮಾಡಂಗಿಲ್ಲ ಅನ್ನಂಗಿಲ್ಲ. ಈಗೆಲ್ಲ ಹೆಲ್ತ್ ಸೆಕ್ರೆಟ್ರಿ ಅವರು ಎಲ್ಲ ಸ್ಟ್ರಿಕ್ಟ್ ಆಗಿದ್ದಾರೆ. ಈಗೆಲ್ಲ ನಾವು ಕ್ವಾಲಿಟಿ ಸರ್ವಿಸ್ ಕೊಡಲೇಬೇಕು. ಕ್ಲಿನಿಕಲ್ ಆಗಲಿ, ನೀವು ಹೇಳ್ದಂಗೆ ಸ್ವಚ್ಛತೆ ಆಗಲಿ. ನಮ್ಮದು ಒಂಚೂರು ಯಾಕೆ ಮಾಡಿದ್ರೆ ನಮ್ಮದು ಜೀವನದಲ್ಲಿ ಪ್ರಶ್ನೆ, ನಮ್ಮದೇ ಕಾನ್ಸಂಟ್ರೇಟ್ ಮಾಡೋಕೆ ನಮ್ದೇನು ತುಂಬ ಕಷ್ಟ. ಈ ಗ್ರೂಪ್ ಡಿಗಳಿಗೆ ನಮ್ಗೆ ಒಂದು ಎರಡು ಮೂರು ದಿವಸ ಟೈಮ್ ಕೊಡಿ, ನಾವು ಸುಧಾರಣೆ ಮಾಡ್ತೀವಿ. ನೀವು ಬಂದು ಚೆಕ್ ಮಾಡಿ.
ಮೇಡಮ್ ಏನಿಲ್ಲ, ಆಸ್ಪತ್ರೆ ಎಲ್ಲ ಕಡೆ ಒಂದ್ ಸ್ವಲ್ಪ ಈ ಆ- ಆ ಗಲೀಜು ವಾತಾವರಣ ಸ್ವಲ್ಪ ಆದಷ್ಟು ಅಲ್ಲ, ನೀವು ಅದು ಅದು
ಅಲ್ಲಿ ಮಾಡ್ಸಲ್ಲಪ್ಪ, ನಿಮ್ದೇ ಕಂಪ್ಲೀಟ್ ಅಲ್ಲಿ ಮಾಡ್ಸಕ್ ಬರ್ರಿ. ಒಂದೇ ಸಲ ಒಂದೇ
ಅಲ್ಲ
ಒಂದು ಒಂದು
ಸಲ ಒಂದು
ಮೇಡಮ್, ಈಗ ಮಾಧ್ಯಮದವರು ಅದು ಶಾಸಕರು ಎಂ ಪಿ ಪರಿಶೀಲನೆ
ಯಾವಾಗ ಒಂದು ವಾರದಲ್ಲಿ ಆಗ್ಬೋದಾ ಮೇಡಮ್ ಟೋಟಲ್
ಒಂದ್ ವಾರದಲ್ಲಿ ಆಗ್ಬೋದು.
ಬಂದಾಗ ಮೇಡಮ್, ಮಾಧ್ಯಮದವರು ಮತ್ತು
ಅಲ್ಲ, ಯಾಕಂದ್ರೆ ನಾವು ಒಂದು ವಾರ ನಂತರ ನಾವು ಬಂದಾಗ ಅದು ಇರ್ಬೇಕಂದ್ರೆ ಕ್ಲೀನ್ ಇರ್ಬೇಕು.
ಆಮೇಲೆ ಇವರು ಏನ್ ಮಾಡ್ತಾರೆ,
ಶಾಸಕರು ಬಂದ್ಮೇಲೆ ಈ ಮಾತು ಹೇಳಕತ್ತಿದ್ರಿ ನೀವು. ಅದಕ್ಕಿಂತ ಮುಂಚೆ ನೀವೇ ಜಾಗೃತ ಆಗಿದ್ರೆ ಚೆನ್ನಾಗಿರ್ತಿತ್ತಲ್ಲ.
ಜಾಗೃತಿ ಆಗಕ್ಕೆ ಬಾ ಪೇಷಂಟ್ ಮಾಡಿರೇನು ನೋಡಿ, ನೀವು ಬರೋಕ್ಕಿಂತ ಮುಂಚೆ ಎಲ್ಲ ಬರ್ಸೋದು ಬಂದು ಕಾಫಿ ಚೆಲ್ಲಿದ್ದಾರೆ.
ಅಲ್ಲ, ಈಗ ನಮ್ ಇಲ್ಲಿ ಅಷ್ಟು ಕ್ಲೀನ್ ಇದೆ, ಅಲ್ಲಿ ಯಾಕೆ ಆಗಿದೆ?
ಈ ಅಲ್ಲಿ ಬಹಳ ಪೇಷಂಟ್ ಅಡ್ಡಾಡ್ತಾರಲ್ಲ, ಇಲ್ಲಿ ಎಲ್ಲ ನಮ್ದೆಲ್ಲ ಎಲ್ಪಾ ಸ್ಟ್ಯಾಂಡರ್ಡು ಎಲ್ಲ ಮಾಡೈತೆ.
ಇಲ್ಲ, ಯಾಕಂದ್ರೆ ರೋಗ ಜಾಸ್ತಿ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಅಷ್ಟೇ.
ಇಲ್ಲಿ ಮಾಡಕ್ ಬರ್ರಿ ನೀವು, ನೀವು ಬರ್ರಿ, ನೀವು ದಿನ ಬರ್ರಿ, ನೋಡ ಮಾಡ್ಸೋಣ. ಮಾಡ್ಸೋಣ.
ಅದಕ್ಕಿಂತ ಮುಂಚೆ ಇರಲಿಲ್ಲ, ಅನೇಕ ಸತಿ ಬಂದಿರ್.
ಜನರಲ್ ವಾರ್ಡ್ ಸ್ವಲ್ಪ ಬಹಳ ವರ್ಕ್ ವರ್ಕ್ ಲೋಡ್ ಜಾಸ್ತಿ ಐತೆ.
ಮತ್ತೆ ಅವಾಗ ಅಲ್ಲ ಮೇಡಮ್, ಅವಾಗ ಬರ್ತಾ ಇದ್ದಾರೆ ಸರ್, ಆದ್ರೆ ಈಗಿನ ಬರ್ತಾರೆ ವ್ಯತ್ಯಾಸ ಆಗಿ ಹೆಚ್ಚು ಕಡಿಮೆ ಬರಕತ್ತಾರೇನ್ರಿ
ಅಯ್ಯೋ ಸ್ವಲ್ಪ ವರ್ಕ್ ಲೋಡ್ ಜಾಸ್ತಿ ಆಗೈತೆ ಎಲ್ಲರಿಗೂ.
ಜನಸಂಖ್ಯೆ?
ಎಲ್ಲ ಪೇಷಂಟ್ ಜಾಸ್ತಿ ಆಗ್ತಿದ್ದಾರೆ, ಪೇಷಂಟ್ ವರ್ಕ್ ಲೋಡ್ ಜಾಸ್ತಿ ಐತೆ.
ಹಾ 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 ಅದಕ್ಕೆ ತಕ್ಕಂಗೆ ಸಿಬ್ಬಂದಿ ಇಲ್ಲ ಅಲ್ಲಿ.
ಇದಾರಪ್ಪ, ಇದ್ದಾರೆ. ಅವ್ರಿಗೆಲ್ಲ ನಾವು ವರ್ಕ್ ಡಿವೈಡ್ ಮಾಡ್ಕೊಡ್ಬೇಕು, ಮಾಡ್ಕೊಡ್ತೀವಿ.
ಅದ್ರ ಸ್ವಚ್ಛತೆಯಲ್ಲಿ ಎಡವೈತಿ.
ಸ್ವಚ್ಛತೆ ಏನು ಎಲ್ಲದೂ ಮಾಡೋದು.
ಯಾವ್ದು ಇದು ಕಾರಣ ಏನ್ರಿ ಮೇಡಮ್? ಅನುದಾನ ಕೊರತೆನಾ, ಸಿಬ್ಬಂದಿ ಕೊರತೆನಾ, ಏನು ನಿಮ್ಮ ಮನೋಇಚ್ಛೆ ಕೊರತೆನಾ?
ಕಾರಣ ಏನಂದ್ರೆ ನಾವೇನಾದ್ರು ಸಿಬ್ಬಂದಿ ಕೊರತೆ ಅಲ್ಲ, ಮಾನಿಟ್ರಿಂಗ್ ಮಾನಿಟ್ರಿಂಗ್ಸ್ ಮಾಡ್ತೀವಿ. ಮಾನಿಟ್ರಿಂಗ್ಸ್ ಮಾಡಿ ಅವ್ರಿಗೆ ಜವಾಬ್ ಜವಾಬ್ದಾರಿ ಕೊಡ್ತೀವಿ. ನಾವ್ ಹೆಂಗೆ ಈಗ ಜವಾಬ್ದಾರಿ ತಗೊಂಡು ಇದು ಲಕ್ಷ ಅಂತ ನ್ಯಾಷನಲ್ ಕ್ವಾಲಿಟಿ ಅಶ್ಯೂರೆನ್ಸ್ ಅಲ್ಲಿ ಆಗಿದೆ. ಲಕ್ಷ ಅಂದ್ರೆ ನ್ಯಾಷನಲ್ ಕ್ವಾಲಿಟಿ ಅಶ್ಯೂರೆನ್ಸ್ ಅಲ್ಲಿ ಆಗಿದೆ. ಕ್ವಾಲಿಟಿ ಮ್ಯಾನೇಜ್ಮೆಂಟ್ ಓ ಟಿ ಮತ್ತೆ ನಮ್ದು ಬೆಸ್ಟ್ ಇದೆ. Ninety nine seven ninety seven ninety eight percent ಐತೆ ನೋಡಿ. ಇವೆಲ್ಲ ನಮಗೆಲ್ಲ ಅಪ್ಗ್ರೇಡ್ ಮಾಡಿ ನಮ್ಮ ಲೇಬರ್ ರೂಮ್ ಬರ್ರಿ, ಈಗ ಯಾರು ಪೇಷಂಟ್ ಇಲ್ಲ ನೋಡಿ.
ಅಲ್ಲಿ ನಮ್ದೇ ಆದ ಕೇಳಕತ್ತಿ ಮೇಡಮ್ ನಾವು.
ನಮ್ಮದೇ ಆದ ಕೇಳಕತ್ತೀರ.
ಕೇಳ್ಬೇಕಂದ್ರೆ ಹೇಳ್ಸು.
ಮೇಡಮ್, ಶಾಸಕರು ಬಂದ ಮೇಲೆ ನೀವು ಎಚ್ಚರ ಆಗಿದ್ದಾರೆ.
ಎಲ್ಲ ಎಚ್ಚರ ಇದು ಮಾಡೋಣ ಅಂತ ಹೇಳ್ತೀರಿ ನೀವು.
ಈ ಅಲ್ಲಿ ಎಚ್ಚರ ಕೆಲಸ ಎಷ್ಟೈತೆ ಅಂದ್ರೆ ನಮ್ಗೆ ಹೇಳ್ಬಾರ್ದು.
ಅದಕ್ಕಿಂತ ಮುಂಚೆ ಯಾಕೆ ಮಾಡಿಲ್ಲ?
ಬೆಳಗಿಂದ ಸಾಯಂಕಾಲದವರೆಗೂ ಮಾಡಿದ್ರು ಮುಗಿವಲ್ದು ಕೆಲಸ.
ಅಲ್ಲ ಮೇಡಮ್.